ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು Swathis New Daily vlogs ಒಂದು ರುಚಿಕರವಾದ ಮತ್ತು ಒಂದು ಟ್ರೆಡಿಷ್ನಲ್ ಶೈಲಿಯ ಕುಚಿಲಕ್ಕಿ ದೋಸೆಯನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಓವರ್ನೈಟ್ ನೆನೆಸಿರುವ ಒಂದು ಲೋಟ ಕುಚ್ಚಲಕ್ಕಿಗೆ ಒಂದು ಲೋಟ ಬೆಳ್ತಿಗೆ ಅಕ್ಕಿಯನ್ನು ನೆನೆಸ್ಕೊಂಡಿಟ್ಟಿರಬೇಕು. ಎರಡು ಒಟ್ಟಿಗೆ ಸೇರಿಸಿ ನೆನೆಸಿಟ್ಟಿರಬೇಕು. ಯಾವ ಅಳತೆಯಲ್ಲಿ ನೀವು ಕುಚ್ಚಲಕ್ಕಿ ತಗೊಳ್ತೀರೋ ಅದೇ ಅಳತೆಯಲ್ಲಿ ಬೆಳ್ತಕ್ಕಿ ದೋಸೆ ಅಕ್ಕಿ ಯಾವುದನ್ನಾದರೂ ತೊಗೋಬೋದು. ಅದಕ್ಕೆ ನೀವು ಒಂದು ಕಾಯಿ ತುರಿನ ಹಾಕ್ಕೊಳ್ಳೋಕ್ಕಿದೆ. ಇಲ್ಲಿ ನನ್ನ ಮಗ ನಾನು ವೀಡಿಯೋ ಮಾಡ್ತೀನಿ ಕೊಡು ಅಂತ ಇದ್ದಾನೆ ನೋಡಿ. ನಾವೀಗ ಅದನ್ನ ರುಬ್ಕೊಳ್ಳೋಣ, ಸ್ಟಾರ್ಟ್ ಮಾಡೋಣ. ಮೊದಲು ಇಲ್ಲಿ ಅದಕ್ಕೆ ಒಂದು ಕಪ್ಪಾಗುವಷ್ಟು ಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಒಂದು ಲೋಟ ಕುಚ್ಚಲಕ್ಕಿ ಹಾಗೆ ಒಂದು ಲೋಟ ಬೆಳ್ತಿಗೆ ಅಕ್ಕಿಗೆ ಒಂದು ಕಪ್ಪಾಗುವಷ್ಟು ಕಾಯಿ ತುರಿನ ಸೇರಿಸ್ಕೊಂಡು ರುಬ್ಕೋಬೇಕು. ಮೊದಲಿಗೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಬನ್ನಿ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ನೆನೆಸಿಟ್ಟಿರೋ ಅಕ್ಕಿನ ಚೆನ್ನಾಗಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ಕಾಯಿ ತುರಿನ ಸೇರಿಸ್ಕೊಂಡು ಹಾಗೆ ಉಪ್ಪನ್ನು ಸೇರಿಸ್ಕೊಂಡು ರುಬ್ಕೊಳ್ಳೋಣ ನಾವೀಗ. ನೋಡಿ, ಚೆನ್ನಾಗಿ ನೆಂದಿದೆ. ಇದನ್ನ ಬೆಳಗ್ಗೆ ನೆನೆಸಿ ನೈಟ್ ಆದರೂ ಮಾಡ್ಬೋದು, ಇಲ್ಲ ನೈಟ್ ನೆನೆಸಿ ಬೆಳಗ್ಗೆನಾದರೂ ದೋಸೆನ ಮಾಡ್ಕೋಬೋದು. ಚೆನ್ನಾಗಿ ಅರಳಿದೆ, ತುಂಬ ದೊಡ್ಡದಾಗಿದೆ ಅಕ್ಕಿ. ಇದಕ್ಕೆ ಇವಾಗ ನಾವು ಕಾಯನ್ನು ಸೇರಿಸ್ಕೊಳ್ಳೋಣ. ಕಾಯಿ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟಿ ಚೆನ್ನಾಗಿ ಬರುತ್ತೆ ಮತ್ತು ಇದು ತುಂಬ ರುಚಿಯಾಗಿರುತ್ತೆ, ಟ್ರೆಡಿಷ್ನಲ್ ದೋಸೆ ಆಗಿರುತ್ತೆ ನೋಡಿ. ಇವಾಗ ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಎಷ್ಟು ಚೆನ್ನಾಗಿ ಸಣ್ಣಗೆ ರುಬ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ದೋಸೆನೂ. ನೀಟಾಗಿ ರುಬ್ಕೊಂಡು ಬರೋಣ. ಇವಾಗ ನಾವು ನೀರು ಸ್ವಲ್ಪ ಸೇರಿಸ್ಕೊಂಡು, ನಿಮ್ಗೆ ಎಷ್ಟು ಬೇಕೋ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ನೋಡಿಕೊಂಡು ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ. ಇನ್ನು ನುಣ್ಣಗೆ ಬೇಕಾದರೆ ನುಣ್ಣಗೆ ಮಾಡ್ಕೋಬೇಕು. ಇವಾಗ ನಾವು ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ಇದನ್ನು ನೀವು ತೆಳ್ಳಗೆ ದೋಸೆ ಮಾಡಬೇಕಾದ್ರೂ ತೆಳ್ಳಗೆ ಮಾಡ್ಕೊಳ್ಳಿ ಹಿಟ್ಟನ್ನು. ನಿಮಗೆ ದಪ್ಪ ಇನ್ನೂ ಸ್ವಲ್ಪ ದಪ್ಪ ಬೇಕಂದರೆ ಮೀಡಿಯಮಲ್ಲೇ ಮಾಡ್ಕೊಳ್ಳಿ. ಇದು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ದೋಸೆ, ತುಂಬ ಕಣ್ ಕಣ್ಣಾಗಿ ಸ್ಮೂತಾಗಿ ಬರುತ್ತೆ. ಈ ಕುಚ್ಚಲಕ್ಕಿ ದೋಸೆ ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಊಟ ಮಾಡೋದು ಚೆನ್ನಾಗಿರುತ್ತೆ. ಇದರಿಂದ ದೋಸೆಯನ್ನು ಮಾಡ್ಬೋದು ಅಂತ ಅಂದ್ಕೊಂಡಿಕ್ಕಿಲ್ಲ, ಆದರೂ ಮಾಡೋಕ್ಕೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದರ ಟೇಸ್ಟ್ ಫ್ಲೇವರ್ ಕೂಡ, ಆ ದೋಸೆ ಮಾಡಬೇಕಾದ್ರೆ ಅದ್ರ ಫ್ಲೇವರ್ ಕೂಡ ಅದೇ ಬರುತ್ತೆ, ಕುಚ್ಚಲಕ್ಕಿ ಒಂದು ಫ್ಲೇವರ್ ಬರುತ್ತೆ. ತುಂಬ ರುಚಿನೂ ಚೆನ್ನಾಗಿರುತ್ತೆ. ಕಾಯಿ ಹಾಕೋದ್ರಿಂದ ಟೇಸ್ಟ್ ಕೂಡ ಒಳ್ಳೆ, ಅಷ್ಟು ಬಾಯಲ್ಲಿಟ್ಟರೆ ಒಂಥರ ಕರ್ಗೋದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇಷ್ಟು ತೆಳ್ಳಗೆ ಮಾಡ್ಕೊಳ್ಳಿ ಹಿಟ್ಟನ್ನು.
ನೋಡಿ, ಎಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಸಾಕು, ಇದಕ್ಕಿಂತ ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಇಷ್ಟು ತೆಳ್ಳಗೆ ಇರಲೇಬೇಕು. ಇವಾಗ ನಾವು ದೋಸೆಗೆ ಒಂದು ಹಚ್ಚನ್ನು ಇಟ್ಕೊಳ್ಳೋಣ. ನಾನಿಲ್ಲಿ ದೋಸೆ ಹಿಟ್ಟನ್ನು ರುಬ್ಕೊಂಡು ಮಿಕ್ಸ್ ಮಾಡಿ ಒಂದು ಅರ್ಧ ಅವರ್ ಬಿಟ್ಟು ಇವಾಗ ದೋಸೆ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಫ್ ಆ್ಯನ್ ಅವರ್ ಬಿಟ್ಟಿದ್ದೆ, ಬೇಕಾದರೆ 1 ಅವರ್ ಬಿಡ್ಬೋದು. ನಾನಿಲ್ಲಿ ಹಾಫ್ ಆ್ಯನ್ ಅವರ್ ಬಿಟ್ಟಿದ್ದೆ. ಇದಕ್ಕೆ ಈಗ ನಾವು ಮತ್ತೆ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ನೀಟಾಗಿ ಒಂದ್ಸರಿ ಸೌಟಲ್ಲಿ ಅದನ್ನೆಲ್ಲ ಹಿಟ್ಟನ್ನು ಚೆನ್ನಾಗಿ ಅಡಿಗಡೆ ಕೂತ್ಕೊಂಡಿರುತ್ತೆ ಅದು, ಅದೆಲ್ಲ ನೀಟಾಗಿ ದೋಸೆ ಹಂಚನ್ನು ಕಾಲಿಗೆ ಇಟ್ಟುಬಿಟ್ಟು ಅದನ್ನ ಈಗ ತಿರುವಿ ತಿರುವಿ ಹಾಕ್ತಾ ಇರಬೇಕು. ದೋಸೆಯನ್ನು ಹುಯ್ಬೇಕಾದ್ರೆ ಮುಂಚೆ, ಹಿಟ್ಟನ್ನು ಹಾಕಬೇಕಾದ್ರೆ ಮುಂಚೆ ಅದನ್ನ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ದೋಸೆ ತವನ ಒಂದು ಬಟ್ಟೆಲಾದರೂ ಅದನ್ನ ಇದು ಮಾಡ್ಬೋದು, ಇಲ್ಲಾಂದರೆ ನೀವು ಒಂದು ಎಣ್ಣೆ ಮಾಮೂಲಿ ಹೇಗೆ ಎಣ್ಣೆ ಹಾಕಿ ಹಚ್ಕೊಂಡು ಮಾಡ್ತೀರೋ ಹಾಗೆ ಮಾಡ್ಬೋದು. ಇಲ್ಲಿ ನನ್ನ ಮಗಳು ಫಸ್ಟ್ ನಾನು ಮಾಡ್ತೀನಿ ಅಂತ ದೋಸೆ ಹಾಕಿದ್ಲು, ಅದು ಮಧ್ಯೆ ತೂತಾಗೋಯ್ತು ನನ್ನ ಮಗಳ ದೋಸೆ. ನನ್ನ ಮಗಳು ದೋಸೆ ಹಾಕಿದ್ಲು, ಅದು ಹಾಳಾಗೋಯ್ತು. ಫಸ್ಟು ನಾನೇ ಮಾಡ್ತೀನಿ ಅಂತ ಹಾಕಿದ್ಲು. ಇವಾಗ ನಾನು ಮತ್ತೆ ದೋಸೆ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ದೋಸೆಯನ್ನು ಹುಯ್ದು ಎಣ್ಣೆ ಹಾಕ್ಬಿಟ್ಟು ದೋಸೆನ ಹುಯ್ದು ಅದಕ್ಕೆ ಒಂದು ಮುಚ್ಚಳನ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಆಮೇಲೆ ಒಂದೆರಡು ನಿಮಿಷ ಬೆಂದ ನಂತರ ತೆಗೆದು ಅದನ್ನು ದೋಸೆ ಹುಯ್ದಂತ ಸ್ವಲ್ಪ ಕಣ್ಣು ಕಣ್ಣಾಗೋ ತನಕ ಮುಚ್ಚಬೇಡಿ. ಕಣ್ಣು ಕಣ್ಣು ಬೀಳುತ್ತೆ ಅಂದ ತಕ್ಷಣ ನೀವು ಮುಚ್ಚಳನ ಮುಚ್ಕೋಬೇಕು. ಮುಚ್ಚಿದ ತಕ್ಷಣ ಅದನ್ನ ಸ್ವಲ್ಪ ಹೊತ್ತು ಬಿಡಿ. ಆಮೇಲೆ ಮುಚ್ಚಳ ತೆಗೆದ ನಂತರನೂ ಅಷ್ಟೇ ಒಂದು ನಿಮಿಷ ಬಿಟ್ಟು ಆಮೇಲೆ ದೋಸೆನ ತೆಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಮತ್ತು ಒಳ್ಳೆ ಗೋಲ್ಡನ್ ಕೆಂಪು ಕಲರು ಬರುತ್ತೆ. ಇದು ಲೈಟ್ ಫೋಕಸ್ಸಿಗೆ ಕಾಣಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಬೇಡ ಅನ್ನೋರು ಬೇಕಾದರೆ ಒಂದು ಕಾಟನ್ ಕ್ಲೋತ್ ಯಾವುದ್ರಲ್ಲಾದ್ರು ಕ್ಲೀನಾಗಿರೋ ಕ್ಲೋತಲ್ಲಿ ತವಾನ ಒರೆಸ್ಕೊಂಡು ಅದ್ರ ಮೇಲೆ ಹಿಟ್ಟು ಒಯ್ಬೋದು. ಎಣ್ಣೆ ಬೇಡ ಅನ್ನೋರು ಎಣ್ಣೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಹಾಕದಿದ್ರೂ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಮಾತ್ರ. ಹೆಂಗೆ ಹಾಕ್ತೀರ ಹಂಗೆ ಬರುತ್ತೆ ನೋಡಿ. ಒಳ್ಳೆ ಕ್ರಿಸ್ಪಿಯಾಗಿ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಈ ದೋಸೆ ಮಾಡೋದಂತೂ ನಿಜವಾಗ್ಲೂ ಖಾಲಿ ಆಗುತ್ತೆ. ಇದ್ರ ಜೊತೆ ಒಳ್ಳೆ ಪಲ್ಯ ಇದ್ದರೆ, ಹೆಸರು ಕಾಳು ಪಲ್ಯ, ಈರುಳ್ಳಿ ಪಲ್ಯ ಏನಾದರೂ ಚೆನ್ನಾಗಿರುತ್ತೆ. ಚಟ್ನಿ ಜೊತೆಗೂ ತಿನ್ಬೋದು. ನೋಡಿ, ನಾನೊಂದು ಕಾಟನ್ ಕ್ಲಾತಲ್ಲಿ ಬೇಕಾದರೆ ಮಾಡಿ ತೋರಿಸ್ತೀನಿ. ಎಣ್ಣೆನೂ ಏನನ್ನು ಹಾಕಲ್ಲ. ಹಿಟ್ಟನ್ನು ಇನ್ನೊಂದ್ಸಲ ಚೆನ್ನಾಗಿ ಮುಚ್ಕೊಂಡು ಹಿಟ್ಟನ್ನು ಹುಯ್ಕೊಂಡ್ಬಿಡೋಣ ಇವಾಗ.
ನೋಡಿ, ಈ ಥರ ಹೊಯ್ಕೊಂಡ್ಬಿಟ್ಟು ಅದನ್ನು ಹೀಗೆ ಸವರಬೇಕಾದ್ರೂ ಅಷ್ಟೇ ನಿಧಾನಕ್ಕೆ ನೋಡಿ, ಕಣ್ಣು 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 ಬರ್ತಾ ಇದೆ ಅಲ್ವಾ, ಆವಾಗ ಮುಚ್ಚಳವನ್ನು ಮುಚ್ಚಿಬಿಡ್ಬೇಕು. ಇಷ್ಟು ಕಣ್ಣು ಬಂದ ನಂತರನೇ ಮುಚ್ಚಳ ಮುಚ್ಚಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ. ದೋಸೆನ ನಾವು ಹುಯ್ಬೇಕಾದ್ರೂ ಅಷ್ಟೇ ಮೇಲ್ಮೇಲಿಗೆ ಹೊಯ್ತಾ ಇರಬೇಕು. ಅದನ್ನು ಪ್ರೆಸ್ ಮಾಡಿ ಹೊಯ್ಲಿಕ್ಕೆ ಹೋದರೆ ಅದು ಎಲ್ಲನೂ ಸೌಟಿ ಅಂಟ್ಕೊಂಡು ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ, ಎಷ್ಟು ನೀಟಾಗಿ ಬಂದಿದೆ ದೋಸೆನ. ನೋಡಿರಲ್ವ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಗೋಲ್ಡನ್ ಕಲರ್ ಬರುತ್ತೆ, ಬ್ರೌನ್ ಕಲರ್, ಆದರೆ ಲೈಟ್ ಫೋಕಸ್ಸಿಗೆ ಒಂದೊಂದು ಟೈಮ್ ಈ ಥರ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ. ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ತಿನ್ನುವಾಗನೂ ಆ ಕುಚ್ಚಲಕ್ಕಿ ಒಂದು ಫ್ಲೇವರ್ ಸಹ ಸಿಗುತ್ತೆ ನಮಗೆ, ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬಂದಿದೆ ದೋಸೆ ಅಂತ. ಇವಾಗ ನಾನು ಎಣ್ಣೆ ಹಚ್ಚಿ ಮಾಡಿ ತೋರಿಸ್ತೀನಿ. ಜಾಸ್ತಿ ಎಣ್ಣೆ ಹಚ್ಚಿಲ್ಲ ಅದಕ್ಕೆ. ನೋಡಿ ಇವಾಗ ನಾನು ಮತ್ತೆ ದೋಸೆ ನೋಡಿ ಮೇಲ್ಮೇಲಿಗೆ ಈ ಥರ ನಿಧಾನಕ್ಕೆ ಆ ಕಡೆ ಈ ಕಡೆ ಹರಡ್ಕೊತ ಬರಬೇಕು. ನೋಡಿ ಎಷ್ಟು ಕಣ್ಣು ಕಣ್ಣು ಕಣ್ಣಾಗಿ ಚೆನ್ನಾಗಿ ಬರ್ತಾಯಿದೆ. ಇವಾಗ ಮುಚ್ಚಳನ ಮುಚ್ಚಿಬಿಡಿ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ, ಎಷ್ಟು ನೀಟಾಗಿ ಬಂದಿದೆ ದೋಸೆ. ಅಂಟಂಟು ಇಲ್ಲ, ಎಷ್ಟು ಚೆನ್ನಾಗಿ ಮಡ್ಚ್ಕೋಬೋದು ನೋಡಿ, ಸ್ಮೂತ್ ಸ್ಮೂತಾಗಿದೆ ನೋಡಿ. ಈ ಬಾಲ್ ಇಟ್ಟರೆ ಹಂಗೆ ಟೇಸ್ಟ್ ಚೆನ್ನಾಗಿರುತ್ತೆ, ದೋಸೆನೂ ಖಾಲಿ ಮಾಡ್ತಾರೆ ಎಲ್ಲರೂ. ನೀವು ಸರಿ ಟ್ರೈ ಮಾಡಿ ನೋಡಿ ಈ ಥರ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಕುಚ್ಚಲಕ್ಕಿ ಅನ್ನ ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ ದೋಸೆ ಮಾಡ್ಕೊಂಡು ತಿನ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆ ಅಂತ.
ಈ ಬಿಸಿ ಬಿಸಿ ದೋಸೆನ ನಾವೀಗ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಸರ್ವ್ ಮಾಡೋಣ. ಹೆಸರುಕಾಳು ಆಲೂಗಡ್ಡೆ ಪಲ್ಯ ಜೊತೆಗೆ ಇದು ತುಂಬ ರುಚಿಯಾಗಿರುತ್ತೆ. ಇದನ್ನ ಹೆಸರುಕಾಳು ಆಲೂಗಡ್ಡೆ ಪಲ್ಯಕ್ಕೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ನೀವು ಚಟ್ನಿ ಕೂಡ ಮಾಡ್ಕೋಬೋದು. ನೋಡಿ, ದೋಸೆನ ಎಷ್ಟು ಚೆನ್ನಾಗಿದೆ, ಬಿಸಿ ಬಿಸಿಯಾಗಿದೆ. ಈ ಟೇಸ್ಟ್ ನೋಡಿ ನೋಡಿ, ಅಂಟ್ಕೊಳ್ಳೋದಿಲ್ಲ, ಎಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ. Thank you.